ಮೂರು ಜನ ಆಯ್ತು ಆಯ್ತು ಬಾ, ತೊಂದರೆ ಇಲ್ಲ ಮಾಡಿ.
ಗಣೇಶ್ ಸಂಘಟನೆಯಿಂದ ಬೆಳ್ಳಿಗದೆ ಅರ್ಪಣೆ ಮಾಡ್ತಿದ್ದಾರೆ. ಅದಾದ ನಂತರ ಸಂತು ಬನ್ನಿ, ಸಂತು. ಅದಾದ ನಂತರ ಬೀರೇಶ್ವರದ ಪುಟ್ಟ ಅಂತ ಹೇಳ್ಬಿಟ್ಟು ಸಾಹೇಬ್ರೆ ಅವರು
ಓಯ್ ಸೈಡ್ ಬರ್ರಿ
ಗಣೇಶ್ ಮತ್ತು ಸ್ನೇಹಿತರಿಂದ ಬೆಳ್ಳಿಗದೆ ಸಮರ್ಪಣೆ. ಬನ್ರಪ್ಪ, ನೀವು ಬನ್ರ, ಈಗ ನೀವು ಬನ್ರು. ಅದಾದ್ಮೇಲೆ ಅಕ್ಕೇಗೌಡ ಮತ್ತು ಸ್ನೇಹಿತರಿಂದ, ರಘು ಮತ್ತು ಸ್ನೇಹಿತರಿಂದ.
ಅಣ್ಣ, ಮುಂದೆ ಒಂಚೂರು ಸೈಡ್ ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಓಕೆ ಓಕೆ
ದಯಮಾಡಿ ಈ ಕಡೆ ಬನ್ನಿ ಬನ್ನಿ ಬನ್ನಿ, ಮಾತಾಡೋದ್ರೆ ಬನ್ನಪ್ಪ, ಬನ್ನಿ ಬನ್ನಿ. ಅದಾದ ನಂತರ ಅಣ್ಣ, ಇದು ವಿಶೇಷ, ಇವರಿಬ್ರು ಗಾರೆ ಕೆಲಸ ಮಾಡ್ಕೊಂಡಿರ್ತಕ್ಕಂಥವ್ರು. ದಯಮಾಡಿ ಈ ಕಡೆ ಸಾಹೇಬ್ರು ಕೇಳಿಸ್ಕೊಳ್ಳಿ ಬನ್ನಿ. ಇವರಿಬ್ರು ಗಾರೆ ಕೆಲಸ
ಮೂರು ಜನ ಆಯ್ತು ಆಯ್ತು ಬಾ, ತೊಂದರೆ ಇಲ್ಲ ಮಾಡಿ.
ಗಣೇಶ್ ಸಂಘಟನೆಯಿಂದ ಬೆಳ್ಳಿಗದೆ ಅರ್ಪಣೆ ಮಾಡ್ತಿದ್ದಾರೆ. ಅದಾದ ನಂತರ ಸಂತು ಬನ್ನಿ, ಸಂತು. ಅದಾದ ನಂತರ ಬೀರೇಶ್ವರದ ಪುಟ್ಟ ಅಂತ ಹೇಳ್ಬಿಟ್ಟು ಸಾಹೇಬ್ರೆ ಅವರು
ಓಯ್ ಸೈಡ್ ಬರ್ರಿ
ಗಣೇಶ್ ಮತ್ತು ಸ್ನೇಹಿತರಿಂದ ಬೆಳ್ಳಿಗದೆ ಸಮರ್ಪಣೆ. ಬನ್ರಪ್ಪ, ನೀವು ಬನ್ರ, ಈಗ ನೀವು ಬನ್ರು. ಅದಾದ್ಮೇಲೆ ಅಕ್ಕೇಗೌಡ ಮತ್ತು ಸ್ನೇಹಿತರಿಂದ, ರಘು ಮತ್ತು ಸ್ನೇಹಿತರಿಂದ.
ಅಣ್ಣ, ಮುಂದೆ ಒಂಚೂರು ಸೈಡ್ ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಓಕೆ ಓಕೆ
ದಯಮಾಡಿ ಈ ಕಡೆ ಬನ್ನಿ ಬನ್ನಿ ಬನ್ನಿ, ಮಾತಾಡೋದ್ರೆ ಬನ್ನಪ್ಪ, ಬನ್ನಿ ಬನ್ನಿ. ಅದಾದ ನಂತರ ಅಣ್ಣ, ಇದು ವಿಶೇಷ, ಇವರಿಬ್ರು ಗಾರೆ ಕೆಲಸ ಮಾಡ್ಕೊಂಡಿರ್ತಕ್ಕಂಥವ್ರು. ದಯಮಾಡಿ ಈ ಕಡೆ ಸಾಹೇಬ್ರು ಕೇಳಿಸ್ಕೊಳ್ಳಿ ಬನ್ನಿ. ಇವರಿಬ್ರು ಗಾರೆ ಕೆಲಸ.
ಅಣ್ಣ, ಮುಂದೆ ಒಂಚೂರು ಸೈಡ್ ಬನ್ನಿ.
ಬನ್ನಿ ಬನ್ನಿ ಬನ್ನಿ.
Okay okay.
ದಯಮಾಡಿ ಈ ಕಡೆ ಬನ್ನಿ ಬನ್ನಿ ಬನ್ನಿ, ಮಾತಾಡೋದ್ರೆ ಬನ್ನಪ್ಪ, ಬನ್ನಿ ಬನ್ನಿ. ಅದಾದ ನಂತರ ಅಣ್ಣ, ಇದು ವಿಶೇಷ, ಇವರಿಬ್ರು ಗಾರೆ ಕೆಲಸ ಮಾಡ್ಕೊಂಡಿರ್ತಕ್ಕಂಥವ್ರು. ದಯಮಾಡಿ ಈ ಕಡೆ ಸಾಹೇಬ್ರು ಕೇಳಿಸ್ಕೊಳ್ಳಿ ಬನ್ನಿ. ಇವರಿಬ್ರು ಗಾರೆ ಕೆಲಸ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.